ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಷ್ಟಗಳು ಎಂಥವರನ್ನು ಬಿಟ್ಟಿಲ್ಲ. ಇಷ್ಟ ನಮ್ಮ ಮನಸ್ಸಿನೊಳಗೆ ಗಟ್ಟಿ ಮಾಡಿಕೊಂಡು ನಮ್ಮ ಜೀವನವನ್ನು ಸಾಗಿಸಬೇಕು. ದಿನಕ್ಕೆ ಒಂದು ಸಾರಿ ಈ ಒಂದು ವಾಕ್ಯವನ್ನು ಸ್ಮರಿಸೋದು ಏನಪ್ಪ ಅಂದ್ರೆ, ಕಷ್ಟಗಳು ಎಂಥವರನ್ನು ಬಿಟ್ಟಿಲ್ಲ ಅಂದ್ರೆ ಜನನ ಮರಣದ ದುಃಖ ಭವಜೀವಿಗುಂಟೆಂದೇ, ಗುರುಪಾದ ನಂಬಿದರೆ ಭಯವಿಲ್ಲೆಂದೇ, ಮೋಕ್ಷ ಬಂಧನಕ್ಕೆ ಸಿಲುಕಬೇಡೆಂದೇ, ಯೋಗಿ ತ್ಯಾಗಿಗಳಲ್ಲಿ ವಿರಸವು ಬೇಡೆಂದೇ ಅಂತ ಹೇಳಿ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಬಹಳ ಸುಂದರವಾಗಿ ಹೇಳಿದ್ದಾರೆ. ಈ ಜನ್ಮ ಹುಟ್ಟಿ ಬಂತಪ್ಪ ಅಂದ್ರೆ ಇದರ ಜೊತೆ ದುಃಖ ಮತ್ತು ಸುಖ ಅವು ಎರಡು ಹುಟ್ಟೇ ಬಿಟ್ಟಿರ್ತಾವೆ. ಪ್ರಾರಬ್ಧವನ್ನು ಕಳೆದು ಹೋಗಾಕ ಶರೀರ ಹುಟ್ಟಿ ಬಂದೈತಿ. ಹಿಂದೆ ತಾ ಮಾಡಿದಂತಹ ಪುಣ್ಯದ ಬಲದಿಂದ ಸುಖವನ್ನು ಅನುಭವಿಸ್ತತಿ, ಮತ್ತು ಹಿಂದೆ ತಾ ಮಾಡಿದಂತಹ ಪಾಪದ ಬಲದಿಂದ ದುಃಖವನ್ನು ಅನುಭವಿಸ್ತೈತಿ. ಮಾಡಿದಂಥ ಪಾಪ ತೀರ್ಥಪ್ಪ ಅಂದ್ರೆ ದುಃಖ ಕಡಿಮೆ ಆಗತೈತಿ, ಮಾಡಿದಂಥ ಪುಣ್ಯ ತೀರ್ಥಪ್ಪ ಅಂದ್ರೆ ಸುಖ ಕಡಿಮೆ ಆಗತೈತಿ. ಮತ್ತು ಏನು ಈ ಕಣ್ಣಿಗೆ ಕಾಣಿಸುವಂತಹ ಶರೀರ ಐತಲ್ಲ ನಮ್ಮದು, ಇದು ಹುಟ್ಟೋಕ್ಕಿಂತ ಮುಂಚೆನೂ ಇದ್ದಿದ್ದಿಲ್ಲ, ಇದು ಮರಣವನ್ನು ಹೊಂದಿದ ನಂತರನೂ ಇರುವುದಿಲ್ಲ. ಅಂದಮ್ಯಾಲ ಮಧ್ಯದೊಳಗೆ ಜನನ ಮತ್ತು ಮರಣದ ಮಧ್ಯದೊಳಗೆ ಇದ್ದಂಗೆ ತೋರಿ ಅಡಗಾಕತ್ತೈತಿ. ಸಂಕಲ್ಪ ಮಾಡಿಕೊಟ್ರೆ ಗಟ್ಟಿ ಮಾಡಿಕೊಳ್ಳೋದು. ಈ ಶರೀರ ಎಷ್ಟು ಚೆಂದಾಗಿ ಬೆಳೆದ್ರೂ, ಈ ಶರೀರ ಎಷ್ಟು ಸುಖದೊಳಗನ ಸುಪ್ಪತ್ತಿಗೆ ಒಳಗದನ ಬೆಳೆದ್ರೂ, ಇದು ಹಿಂದಿದ್ದಿದ್ದಿಲ್ಲ, ಮುಂದಿರುವುದಿಲ್ಲ, ಇಷ್ಟ ದೃಢ ಸಂಕಲ್ಪ ಮಾಡ್ಕೊಳ್ಳೋದ್ರಿ. ಮತ್ತು ಏನ ದುಃಖ ಬಂದ್ರೂ ಸಹಿತ ಹೆದರಬಾರ್ದು. ನಿಜಗುಣ ಶಿವಯೋಗಿಗಳು ಅಂತಂದ್ರೆ ಬ್ರಹ್ಮಜ್ಞಾನಿಗಳು, ಶ್ರೇಷ್ಠವಾದಂಥ ಅವತಾರ ಆಗಿ ಹೋತ್ರ. ಕೊಳ್ಳೇಗಾಲ ಪ್ರಾಂತ್ಯದ ರಾಜಾನ ಇದ್ರೂ ಸಹಿತ ಈ ಸತ್ಯತೆಯನ್ನು ಅರಿತು ಅವರು ಏನು ಮಾಡಿದ್ರಪ್ಪ ಅಂದ್ರೆ, ಶಂಭುಲಿಂಗನನ್ನು ಸಾಕ್ಷಾತ್ಕರಿಸಿಕೊಂಡು ನಮ್ಮೆಲ್ಲರಿಗೂ ಸಹಿತ ತಮ್ಮ ಒಂದು ಷಟ್ಶಾಸ್ತ್ರಗಳ ಮುಖಾಂತರ ಒಳ್ಳೆಯ ಮಾರ್ಗವನ್ನು ನಮಗೆ ತೋರಿಸ್ಕೊಟ್ರವರು. ವಿಶೇಷವಾಗಿ ಅವರ ರಚನೆ ಮಾಡಿದಂಥ ಕೈವಲ್ಯ ಪದ್ಧತಿ, ಈ ಕೈವಲ್ಯ ಪದ್ಧತಿ ಅನ್ನುವ ಮಹಾಗ್ರಂಥ ಇಷ್ಟು ಶ್ರೇಷ್ಠದಾಯಕ ಐತಿಪ್ಪ ಅಂದ್ರೆ ಅದನ್ನು ನಾವು ಒಂದು ಸಾರಿ ಓದಿ ತಿಳ್ಕೊಂಡಿವಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗಿ ಹೋಗ್ಬಿಡ್ತೈತಿ ನೋಡ್ರಿ. ನಮ್ಮ ಜೀವನಕ್ಕೆ ಒಂದು ದಾರಿ ದೀಪ ಆಗಿ ನಿಲ್ಲತೈತಿ ಈ ಕೈವಲ್ಯ ಪದ್ಧತಿ ಅನ್ನೋದು. ಕೈವಲ್ಯ ಪದ್ಧತಿಯ ಒಂದು ನೀತಿ ಕ್ರಿಯಾಚರ್ಯ ಸ್ಥಳ, ಅದರೊಳಗೆ 9ನೆಯ ಒಂದು ಪದ್ಯವನ್ನು ನಿಜಗುಣ ಶಿವಯೋಗಿಗಳು ಭಾಳ ಸುಂದರವಾಗಿ ಹೇಳ್ತಾರೆ. ಏನು ಹೇಳ್ತಾರಂದ್ರೆ, ಮನುಜ ನಿನಗಾದ ನೋವಿಗೆ ಚಿಂತಿಸುವರೇ, ಮುನ್ನಿನವರಿಗಾದ ಬಾಧೆಯ ನೋಡಲು ಅಂತ ಹೇಳಿ ಒಂದು ಪದ್ಯವನ್ನು ಹೇಳ್ತಾರೆ ಅವರು. ಅಲ್ಲಿ ಅವ್ರು ಏನು ಮಾಡ್ತಾರಂದ್ರೆ, ನೋಡಪ್ಪ, ನಿನ್ನ ಜೀವನದೊಳಗೆ ಆದಂಥ ಕಷ್ಟಗಳಿಗೆ, ನೀ ಅನುಭವಿಸುತ್ತಿರುವಂಥ ತೊಂದರೆಗಳಿಗಾಗಿ ಚಿಂತೆ ಮಾಡಬೇಡ. ಯಾಕಪ್ಪ ಅಂದ್ರೆ ಹಿಂದೆ ಆಗಿ ಹೋದಂತಹ ದೇವಾನುದೇವತೆಗಳ ಒಂದು ಜೀವನವನ್ನು ಮತ್ತು ಅವರು ಪಟ್ಟಂತಹ ಕಷ್ಟಗಳನ್ನು ನೋಡಿದ್ರೆ ನಿನ್ನ ಕಷ್ಟಗಳು ಅದರ ಮುಂದೆ ಯಾವ ಲೆಕ್ಕಕ್ಕೂ ಬರೋದಿಲ್ಲ.
ಅಂಥ ದೇವತೆಗಳಿಗನ ಕಷ್ಟ ಬಿಟ್ಟಿಲ್ಲ, ಮತ್ತು ನಿನ್ನರಿ ಯಾಕೆ ಬಿಡ್ತಾವೋ? ಬರ್ತಾವ ಕಷ್ಟಗಳು, ಅದನ್ನು ಧೈರ್ಯದಿಂದ ಎದುರಿಸು. ಭಾಳ ಚಂದ ನಮಗೆ ಬೋಧನೆಯನ್ನು ಮಾಡ್ತಾರೆ. ಲೇ ಮಾನವನೇ, ಈ ಹಿಂದೆ ಬಾಳಿ ಬದುಕಿದವರಿಗುಂಟಾದ ಕಷ್ಟ ಕೋಟಲೆಗಳನ್ನು ಸ್ಮರಿಸಿಕೊಂಡಾಗ ನಿನಗಾದ ನೋವಿಗಾಗಿ ಚಿಂತಿಸುವುದು ಯೋಗ್ಯ ಏನಪ್ಪ ಅಂತ ಹೇಳಿ ನಮಗವರು ಪ್ರಶ್ನೆ ಮಾಡ್ತಾರೆ. ಮಹಾವಿಷ್ಣು ಭೂಲೋಕದೊಳಗೆ 10 ಅವತಾರವನ್ನು ಎತ್ತಿ ಅನುಭವಿಸಿದಂಥ ನಾನಾ ಕಷ್ಟಗಳನ್ನು ಒಮ್ಮೆ ನೋಡು. ಬ್ರಹ್ಮ ತನ್ನದೊಂದು ತಲೆಯನ್ನು ಕಳ್ಕೊಂಡು ಪರಿತಪಿಸಿದಂತಹ ಸ್ಥಿತಿಯನ್ನು ನೋಡು. ಸಾಧ್ವಿ ಅಹಲ್ಯೆಯನ್ನು ಅಪೇಕ್ಷೆ ಮಾಡಿದಾಗ ದೇವೇಂದ್ರನ ಮೈತುಂಬ ಯೋನಿಗಳು ಉಂಟಾದವಲ್ಲ, ಆ ಸ್ಥಿತಿಯನ್ನು ಸ್ವಲ್ಪ ವಿಚಾರ ಮಾಡು. ಪರಮಾತ್ಮನ ಬಾಲ ನೇತ್ರದ ಎದುರಿಗೆ ಸಿಕ್ಕ ಕ್ಯಾರ ಆ ಪಾಲನೇತ್ರ ಅಂತಾರಲ್ಲ, ಹಣೆಯ ಒಂದು ಕಣ್ಣಿನಿಂದ ದೃಷ್ಟಿಗೆ ಸಿಕ್ಕು ಬೂದಿಯಾದಂತಹ ಆ ಮನ್ಮಥನ ಒಂದು ಸ್ಥಿತಿಯನ್ನು ನೀವು ವಿಚಾರ ಮಾಡೋ. ಸೂರ್ಯನಾರಾಯಣನ ಸಾರಥಿ ಅರುಣನಿಗುಂಟಾದಂಥ ದೇಹ ಕೈವಲ್ಯವನ್ನು ನೀವೊಂದು ಸಾರಿ ಸ್ಮರಿಸಿ ನೋಡೋ. ಇದರ ಮುಂದೆ ನಿನ್ನ ದುಃಖ ಏನೂ ಅಲ್ಲ. ಮನ್ಮಥ ಜಗತ್ತುದ್ಧಾರಕ್ಕಾಗಿ ಪರಮಾತ್ಮನ ಎಬ್ಬಿಸಿ ಬೂದಿಯಾಗಿ ಹೋದ. ಅಂಥ ಪರಿಸ್ಥಿತಿ ನಿನಗೆ ಬಂದೈತನ? ಯಾವಾಗಲೂ ಸಹಿತ ತಿರುಗಿಕೋಂತನ ಅವಿಶ್ರಾಂತವಾಗಿ ಭೂಲೋಕವನ್ನು ಬೆಳಗುತ್ತಿರುವಂತಹ ಸೂರ್ಯನ ಸ್ಥಿತಿಯನ್ನು ನೋಡೋ. ಒಂದು ಕ್ಷಣ ಆದರೂ ಆರಾಮ ತಗೊಂಡಾರಣ ಸೂರ್ಯದೇವ, ವಿಚಾರ ಮಾಡೋ. ಸದಾಕಾಲ ಆದಿಶೇಷ ತನ್ನ ಹೆಡೆಯ ಮೇಲೆ ಇಡೀ ಭೂಲೋಕವನ್ನು ಹೊತ್ತು ನಿಂತಾನಲ್ಲೋ, ಅವನ ಪರಿಸ್ಥಿತಿ ಸ್ವಲ್ಪ ವಿಚಾರ ಮಾಡು. ತನ್ನ ತಂದೆಗೆ ಅಪಮಾನ ಆತಂತ ಹೇಳಿ ತಿಳ್ಕೊಂಡು ಸಾಕ್ಷಾತ್ ಶಂಕರನ ಅರ್ಧಾಂಗಿ ದಾಕ್ಷಾಯಣಿ ಹೋಮಕುಂಡದೊಳಗೆ ಬಿದ್ದು ತನ್ನ ಪ್ರಾಣವನ್ನು ಬಿಟ್ಲಲ್ಲೋ, ವಿಚಾರ ಮಾಡು. ಆಕೆಯ ತಂದೆ ದೇವತೆಗಳಿಗೆ ಜನ್ಮ ನೀಡಿದಂಥ ಮಹಾಪುರುಷನ ಇದ್ದರೂ ಸಹಿತ ಕುರಿ ತಲೆ ಹಚ್ಕೊಳ್ಳುವಂಥ ಪರಿಸ್ಥಿತಿ ಬಂತಲ್ಲೋ, ವಿಚಾರ ಮಾಡು.
ಹವ್ಯವಾಹನ ಅಗ್ನಿಯ ನಾಲಿಗೆ ಕಳೆದು ಹೋಗುವಂಥ ಪರಿಸ್ಥಿತಿ ಬಂತಲ್ಲೋ, ಅದನ್ನು ವಿಚಾರ ಮಾಡು. ಮಾರ್ಕಂಡೇಯನನ್ನು ಎಳ್ಕೊಂಡು ಹೋಗುವಾಗ ತನ್ನ ಕಾರ್ಯವನ್ನು ತಾ ಮಾಡ್ತಿದ್ರೂ ಸಹಿತ ಪರಮೇಶ್ವರನ ಒಂದು ತ್ರಿಶೂಲದ ಬಾಧೆಯನ್ನು ಎದುರಿಸಿದಲ್ಲ ಯಮಧರ್ಮರಾಯ, ಆ ಕಷ್ಟ ನಿನಗೆ ಬಂದೈತೇನೋ ವಿಚಾರ ಮಾಡು. ವಶಿಷ್ಠ ಮಹರ್ಷಿಗಳಿಗೆ ವಿಶ್ವಾಮಿತ್ರ ಎಷ್ಟು ತೊಂದರೆ ಕೊಟ್ಟ ವಿಚಾರ ಮಾಡು. ಶ್ರೀರಾಮ ಮಹಾವಿಷ್ಣುನಾಗಿದ್ದರೂ ಸಹಿತ ದಶರಥ ಅಂತಹ ಮಹಾಪುರುಷನನ್ನು ವನವಾಸಕ್ಕೆ ಕಳಿಸಿ ಮರುಗಿ ಮರುಗಿ ಸತ್ತವಾದ ಅವನ ಪರಿಸ್ಥಿತಿ ಸ್ವಲ್ಪ ವಿಚಾರ ಮಾಡು. ಸನತ್ ಕುಮಾರ್ಗ ಒಂಟೆಯ ಜನ್ಮವನ್ನು ತಾಳುವ ಪರಿಸ್ಥಿತಿ ಬಂತು. ವ್ಯಾಸ ಮಹರ್ಷಿಗಳಿಗೆ ಸ್ವಲ್ಪ ಅಹಂಕಾರ ಬಂದಿದ್ದಕ್ಕೆ ತಮ್ಮ ತೋಳುಗಳನ್ನು ಕತ್ತರಿಸ್ಕೊಳ್ಳುವಂಥ ಪ್ರಸಂಗ ಬಂತು. ಇದನ್ನೆಲ್ಲ ನೋಡಿದರೆ ನಿಂದು ಚಲೋ ಅಲ್ಲ. ದಾನ ಕೊಡೋದ್ರೊಳಗೆ ಅತ್ಯಂತ ಶ್ರೇಷ್ಠನಾದಂಥ ಬಲಿ ಚಕ್ರವರ್ತಿ ಒಬ್ಬ ಬ್ರಾಹ್ಮಣ ಒಟುವಿನಿಂದ ಪಾತಾಳಕ್ಕೆ ನೂಕಿಸಲ್ಪಟ್ಟ. ತನ್ನ ಸುಂದರವಾದಂಥ ಹೆಂಡತಿಯನ್ನು, ತನ್ನ ಎಳೆಯ ಬಾಲಕನನ್ನು ಮಾರಾಟ ಮಾಡಿ ಸ್ಮಶಾನವನ್ನು ಕಾದ ಹರಿಶ್ಚಂದ್ರ, ಅವನಿಗೆ ಎಂಥ ಪರಿಸ್ಥಿತಿ ಬಂತಪ್ಪ. ಸ್ವಲ್ಪ ನೀ ವಿಚಾರ ಮಾಡು. ನಳನ ಇರ್ಬೋದು, ನಹುಷ ಇರ್ಬೋದು, ನರಶ್ರೇಷ್ಠರು ಅನಿಸ್ಕೊಂಡ್ರು, ಆದ್ರೂ ಸಹಿತ ಎಷ್ಟು ಕಷ್ಟವನ್ನು ಪಟ್ಟರು. ಕಾರ್ತವೀರಾರ್ಜುನಗ 1000 ಕೈಗಳಿದ್ದರೂ ಸಹಿತ ಕತ್ತರಿಸ್ಕೊಂಡು ಹೋದವು. ಅವರಿಗೆ ಆದಂಥ ಕಷ್ಟಗಳನ್ನು, ಪಾಂಡವರಿಗೆ ಆದಂಥ ಕಷ್ಟಗಳನ್ನು ನೀವೊಂದು ಸಾರಿ ನೋಡೋ, ವಿಚಾರ ಮಾಡು. ಅದಕ್ಕೆ ಕಡೀಕ ಹೇಳ್ತಾರೆ ಏನಂದ್ರೆ, ಈ ಪರಿಯೋಳು ಇವರನ್ನ ದೊಡಲು ಗೊಂಡ ಪುರುಷರಿಗಾದ ದುಃಖವನ್ನು ರೂಪಿಸಲರಿದಾಗ ಗುರು ಶಂಭುಲಿಂಗದ ಶ್ರೀಪಾದವ ನೆನೆ ಸುಖಬಹುದು ಅಂತ ಹೇಳ್ಕ್ಯಾರ. ನಿನಗೆ ಎಂಥ ಕಷ್ಟಿದ್ರೂ ಸಹಿತ ಆ ಕಷ್ಟಗಳನ್ನು ಪರಿಹರಿಸಲಿಕ್ಕೆ ಒಂದು ಸರಳವಾದಂಥ ಮಾರ್ಗ ಯಾವುದಪ್ಪ ಅಂದ್ರೆ, ಶಂಭುಲಿಂಗ ಪರಮೇಶ್ವರನನ್ನು ಯಾವಾಗಲೂ ಸಹಿತ ಸ್ಮರಣೆ ಮಾಡ್ಕೋತ ಇರಪ್ಪ.
ಅದರಿಂದ ನಿನ್ನ ಕಷ್ಟಗಳನ್ನು ಎದುರಿಸುವಂಥ ಧೈರ್ಯ ನಿನಗೆ ಬರ್ತೈತಿ. ಅದಕ್ಕೆ ಸಿದ್ಧಾರೂಢರು ಬೆಂಕಿ ತಲೆ ಮೇಲೆ ಇಟ್ಟವನು ನೋಡಿನೂ ಸಂತೋಷನ ಪಟ್ಟರು, ಹಾಳ ಬಾವಿ ಒಳಗೆ ದೂಡಿದ್ರೂ ಸಂತೋಷನ ಪಟ್ಟರು, ಬಾರ್ಕೋಲ್ನಿಂದ ಹೊಡೆದ್ರೂ ಸಂತೋಷನ ಪಟ್ಟರು, ಹಾಳ ಬಾವಿ ಒಳಗೆ ದೂಡಿದ್ರು ಸಂತೋಷಪಟ್ಟರು, ವಿಷವನ್ನು ಕೊಟ್ಟರು ಸಂತೋಷಪಟ್ಟರು. ಯಾಕಪ್ಪ ಅಂದ್ರೆ ಅವರು ಮನಗಂಡಿದ್ದಾರೆ ಈ ವಿಷಯಗಳನ್ನು. ಸಾಕ್ಷಾತ್ ನಿಜಗುಣ ಶಿವಯೋಗಿಗಳ ಸಿದ್ಧಾರೂಢರಾಗಿ ಹುಟ್ಟಿ ಬಂದಾರ. ಅವರು ತಮ್ಮ ಆಚರಣೆಯಿಂದ ನಮಗೆ ತಿಳಿಸ್ಕೊಡಕತ್ತಾರ. ಏನಪ್ಪ ಅಂತಂದ್ರೆ, ಕಷ್ಟ ಬಂತಪ್ಪ ಅಂತ ಹೆದರಬಾರ್ದು, ಆ ಕಷ್ಟಗಳನ್ನು ಎದೆಗುಂದದ ಅನುಭವಿಸಬೇಕು ಅಂತ ಹೇಳ್ಕ್ಯಾರ. ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಪರೀಕ್ಷೆ ಮಾಡ್ಬೇಕಂತ ಹೇಳಿ ತಿಳಿದು ಎದೆ ಮ್ಯಾಲ ಒಂದು ಬೆನ್ನಾಗ ಒಂದು ದೊಡ್ಡ ದೊಡ್ಡ ಚೋಳ ಇಟ್ಟು ಮ್ಯಾಲ ಅರಿವಿ ಸುತ್ತಿ ಮಹಾಮಂಗಳಾರತಿಯನ್ನು ಮಾಡಿದ್ರೆ ಸಂತೋಷದಿಂದ ಆ ಚೇಳಿನ ಕಡಿತವನ್ನು ಅನುಭವಿಸಿದ್ರಲ್ಲ ಗುರುನಾಥಾರೂಢರು. ಎಂಥ ಕಷ್ಟ ಆಗಿರಬಹುದು ಸ್ವಲ್ಪ ವಿಚಾರ ಮಾಡ್ರಿ. ತಲೆ ಮ್ಯಾಲ ಬೆಂಕಿ ಕೆಂಡ ಇಟ್ಟರೆ ಉರಿತಿತ್ತು, ಮ್ಯಾಲ ತಲೆಯಾಗಿಂದ ಕೂದಲೆಲ್ಲ ಸುಟ್ಟು ಹೋಗಿ ಮೆತ್ತಗೆ ಬದನಿಕಾಯಿ ಆದಂಗೆ ಆಗಿತ್ತು ತಲೆ ಸಿದ್ಧಾರೂಢರದು. ಅಷ್ಟಾದ್ರೂ ಸಹಿತ ಸಿದ್ಧಾರೂಢರು ನಕ್ಕೊಂತ ಅನುಭವಿಸಿದರು. ಅನುಭವಿಸಿ ಒಂದು ಮಾತಂದರು, ಏನಂದ್ರೆ, ಇದು ನನ್ನ ಪ್ರಾರಬ್ಧ, ಪ್ರಾರಬ್ಧ ಪುರುಷ ನಾ ಮಾಡಿದಂತಹ ಕರ್ಮಗಳನ್ನು ಕಳೆದು ನನ್ನನ್ನು ಮುಕ್ತನನ್ನಾಗಿ ಮಾಡಕತ್ತಾನ ಅಂಥೇಳಿಕರ ಸಂತೋಷನ ಪಟ್ಟರು ಸಿದ್ಧಾರೂಢರು. ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ, ಏನು ಕಷ್ಟ ಬಂದ್ರೂ ಸಹಿತ ಈ ಮಹಾತ್ಮರ ಜೀವನಗಳನ್ನು ನೋಡ್ಕೊಳ್ಳೋದು, ಅವರು ಮಾಡಿದಂಥ ಬೋಧನೆಯನ್ನು ತಿಳ್ಕೊಳ್ಳೋದು, ಇಷ್ಟು ಮಾಡಬೇಕು ನೋಡ್ರಿ. ಅಂದ್ರೆ ಬರುವಂಥ ಕಷ್ಟಗಳನ್ನು ಎದುರ್ಸಾಕ ಧೈರ್ಯ ಬರ್ತೈತಿ. ನಳಿನಿಗೆ ಜ್ವರ ಬಂದವು, ಏನು ಮಾಡಿದ್ರೂ ಜ್ವರ ಕಡಿಮೆ ಆಗವಲ್ಲು. ಆವಾಗ ಸಿದ್ಧಾರೂಢರ ಮಠದ ಜಾತ್ರೆಗೆ ಬಂದರ, ಕೋಲಿ ಒಳಗೆ ಮಲ್ಕೊಂಡಾರ. ಆ ಕೂಸಿನ ತಗೊಂಡ ನಳಿನಿಯ ನೆತ್ತಿಗೆ ಜ್ವರ ಏರಿದು ಇನ್ನೇನು ಬದುಕುವುದಿಲ್ಲ ಅಂತ ಗೊತ್ತಾತು.
ಶಯನ ಮಂದಿರದೊಳಗೆ ಮಲ್ಕೊಂಡಂತಹ ಸಿದ್ಧಾರೂಢರು ಚಟ್ನ ಎದ್ದು ಓಡಿ ಎಲ್ಲಿ ಬಂದಾರಪ್ಪ ಅಂದ್ರೆ ಪಾಠಶಾಲೆಯೊಳಗೆ ನಳಿನಿ ಮಲ್ಕೊಂಡಂತಹ ಕೋಲಿಗೆ ಬಂದಾರ. ಮುಂಬೈ ಭಕ್ತರೆಲ್ಲರೂ ಸಹಿತ ನಳಿನಿಯ ಜ್ವರವನ್ನು ಕಡಿಮೆ ಮಾಡ್ಬೇಕಂತ ಹೇಳ್ಕ್ಯಾರ ತಣ್ಣೀರು ಪಟ್ಟಿ ಇಟ್ಟುಕೊಂಡು ಕುಂತಾರ. ಯಾವಾಗ ಸಿದ್ಧಾರೂಢರನ್ನ ನೋಡಿದರು ಸಾಯುವ ಸಮಯದೊಳಗೆ ಬಾಯಾಗ ನೀರು ಹಾಕಿದಂಥ ಆನಂದ ಆತು ಭಕ್ತರಿಗೆ. ನಳಿನಿಯ ತಾಯಿ ಸಿದ್ಧಾರೂಢರ ಪಾದದ ಮೇಲೆ ಬಿದ್ದ ಸದ್ಗುರುನಾಥ, ನನ್ನ ಮಗಳನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿದಾಗ ಆ ನಳಿನಿಯ ಒಂದು ತಲೆಯನ್ನು ತಮ್ಮ ತೊಡಿ ಮೇಲೆ ಇಟ್ಕೊಂಡು ವಿಭೂತಿಯನ್ನು ಹಣೆಗೆ ಹಚ್ಚಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚಾರ ಮಾಡಿ ನಳಿನಿಗೆ ಬಂದಂಥ ಜ್ವರ ಬಾಧೆಯನ್ನು ದೂರ ಮಾಡಿದರು ಸಿದ್ಧಾರೂಢರು. ಎಂಥ ಕಷ್ಟ ಬಂದರೂ ಸಹಿತ ಸಿದ್ಧಾರೂಢರನ್ನು ಸ್ಮರಿಸಬೇಕು, ಓಂ ನಮಃ ಶಿವಾಯ ಎನ್ನುವ ಮಹಾಮಂತ್ರವನ್ನು ಜಪಿಸಬೇಕು. ಆದ್ದರಿಂದ ಎಂಥ ಕಷ್ಟಿದ್ರೂ ಸಹಿತ ದೂರ ಆಗತೈತಿ. ಅಜ್ಞಾನಿಗೆ ಶಿವನೆಂದು ಗೋಚರವಾಗನು, ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು. ಡೋಣಿಯನ್ನು ನದಿ ತೀರಕ್ಕೆ ಎಳೆದು ತಂದ ಸಿದ್ಧನ ಶಿವಶಕ್ತಿ ಅಗೋಚರದಿ ಗೋಚರಿಸಿತು ಅಂತ ಹೇಳಿ ಹೇಳೋದಿಲ್ಲ. ಅಕ್ಕಲಕೋಟೆ ರೇವಣ ಸಿದ್ಧ ಮಹಾಸ್ವಾಮಿಗಳು ನದಿ ಒಳಗೆ ಬಿದ್ದಾರ, ಈಶಾಡಕ್ಕೆ ಬರೋದಿಲ್ಲ. ಸಿದ್ಧಾರೂಢರನ್ನ ಸ್ಮರಿಸಾಕತ್ತಾರ. ಸದ್ಗುರುನಾಥ, ನಿನ್ನ ಸೇವೆಗಾಗಿ ಬರಾಕತ್ತೇನೆ, ಬದುಕಿದ್ರೂ ನಿಂದ ಸತ್ರೂ ನಿಂದ ಅಂದ್ರೆ ಅವ್ರ ಮನುಷ್ಯನ್ಯಾಗ. ಅಷ್ಟನ್ನುಗುಡ್ದ ಒಬ್ಬ ನಾವಿಕನ ವೇಷವನ್ನು ಧಾರಣೆ ಮಾಡಿ ಪರಮಾತ್ಮ ಸಿದ್ಧಾರೂಢನ ಬಂದ. ಡೋಣಿ ತೊಗೊಂಡು ಬಂದ ತಾನೂ ಈಶಾಡಿ ನೀರಾಗ ಜಿಗಿದು ಅವರನ್ನು ಮ್ಯಾಲ ಹಾಕ್ಕೊಂಡು ಆಚೆ ಕಡೆ ಡೋಣಿಗೆ ಬಿಟ್ಟ, ದಂಡಿಗೆ ಬಿಟ್ಟ. ಶರಣಪ್ಪನವರು ಒಂದು ಬೆಳ್ಳಿ ದುಡ್ಡನ್ನು ಕೊಡ್ತಾರ ಆ ನಾವಿಕನಿಗೆ. ಯಪ್ಪ, ಇದು ನನ್ನ ಜೀವ ಉಳಿಸಿದ ಕಾಣಿಕೆ ಅಲ್ಲ, ನನ್ನ ಪ್ರೀತಿಯ ಕಾಣಿಕೆ ಅಂಥೇಳಿ. ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಬಾರ್ದು. ಸಿದ್ಧಾರೂಢರಿಗೆ ನೆಗಡಿಯಾಗಿತ್ತು. ಯಪ್ಪ, ಯಾಕೆ ನೆಗಡಿ ಆಗೈತಿ ನಿಮಗೆ ಅಂತ ಕೇಳಿದರು ಅಕ್ಕಲಕೋಟೆ ಶರಣಪ್ಪನವರು. ಸಿದ್ಧಾರೂಢರು ಹೇಳಿದರು, ನಿನ್ನೆ ಒಬ್ಬ ಭಕ್ತ ನದಿ ಒಳಗೆ ಬಿದ್ದಿದ್ದಪ್ಪ, ಅವನನ್ನು ರಕ್ಷಣೆ ಮಾಡೋಕೆ ಹೋಗಿದ್ದೆ ಅಂತ ಹೇಳಿ ತಮ್ಮ ಮುಷ್ಟಿ ಬಿಚ್ಚತಾರ. ನಿನ್ನೆ ಹೊಳಿ ದಂಡಿ ಮೇಲೆ ಅಕ್ಕಲಕೋಟೆ ಶರಣಪ್ಪನವ್ರು ಕೊಟ್ಟಂಥ ಬೆಳ್ಳಿ ನಾಣ್ಯ ಸಿದ್ಧಾರೂಢರ ಕೈಯಾಗೈತಿ. ಸಿದ್ಧಾರೂಢರು ಹೇಳ್ತಾರ, ಅಜ್ಞಾನಿ ಇದ್ದಪ್ಪ ಅಂದ್ರೆ ದೇವ್ರ ಅವಾಗ ಎಲ್ಲೂ ಸಿಗೋದಿಲ್ಲಪ್ಪ, ಜ್ಞಾನಿ ಇದ್ದಪ್ಪ ಅಂದ್ರೆ ಅವ ಇದ್ದಲ್ಲೇನೆ ಹೋಗಿ ರಕ್ಷಣೆ ಮಾಡ್ತಾನಪ್ಪ ಅಂತ ಹೇಳಿದಾರೆ. ಅದಕ್ಕೆ ನಮಗೆಂಥ ಕಷ್ಟ ಇದ್ರೂ ಸಹಿತ ನಾವು ಇದ್ದಲ್ಲಿಂದನೂ ಸಿದ್ಧಾರೂಢರನ್ನ ಸ್ಮರಣೆ ಮಾಡೋಣ. ಸಿದ್ಧಾರೂಢರು ಪಾಠಶಾಲೆ ಒಳಗೆ ಪ್ರವಚನವನ್ನು ಹೇಳ್ತಿದ್ರು. ಹೇಳ್ಕೋತ ಹೇಳ್ಕೋತ ಒಮ್ಗಿಲೆ ಅವ್ರ ಮೈ ಮೇಲಿನ ಬಟ್ಟೆ ಒದ್ದಿಯಾದು, ನೀರು ಬಸಿಯಾಕತ್ತು. ಪ್ರವಚನ ನಿಲ್ಲಿಸಿ ಒದ್ದೆ ಆದಂಥ ಬಟ್ಟೆಯನ್ನು ತೆಗೆದು ಬ್ಯಾರೆ ಬಟ್ಟೆ ಧರಿಸ್ಕೊಂಡ್ರು ಸಿದ್ಧಾರೂಢರು. ಭಕ್ತರು ಕೇಳ್ತಾರ, ಯಪ್ಪ ಹಿಂಗ್ಯಾಕಾತ್ರಿ ಅಂತ ಹೇಳ್ಕ್ಯಾರ. ಸಿದ್ಧಾರೂಢರು ಹೇಳ್ತಾರ, ಮುಂಬೈದ ಭಕ್ತರು ಸಮುದ್ರದೊಳಗೆ ಬಿದ್ದಿದ್ರಪ್ಪ, ಅವ್ರನ್ನ ರಕ್ಷಣೆ ಮಾಡಾಕ ಹೋಗಿದ್ದೆ ಅಂದ್ರೆ ಅವರು. ಕೆಲವು ಜನ ಅಂದರು, ಸಮುದ್ರಕ್ಕೆ ಹೋಗಿದ್ನಿ ಅಂತ ಸಿದ್ಧಾರೂಢರು ಹೇಳಿದರು. ಸಮುದ್ರ ನೀರು ಎಂತಕ್ಕಿರ್ತಾವೆ, ಉಪ್ಪಿರ್ತಾವೆ, ಹಿಂಡಿ ನೋಡ್ರಂದ್ರೆ ಅವರು. ಸಿದ್ಧಾರೂಢರು ಕಳೆದೊಗದಂಥ ಬಟ್ಟೆಯನ್ನು ಹಿಂಡಿ ನೋಡಿದಾಗ ಉಪ್ಪು ನೀರಿದ್ವು. ಮಾರನೇ ದಿನ ಮುಂಬೈದ ಭಕ್ತರು ಬಂದರು ಸಿದ್ಧಾರೂಢರ ಪಾದಕ್ಕೆ ಎರಗಿ, ಸದ್ಗುರುನಾಥ, ನೀ ಬಂದು ನಮ್ಮನ್ನು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇವತ್ತಿಗೆ ನಾವು ಸಮುದ್ರದ ಪಾಲಾಗಿ ಹೋಗುತ್ತಿದ್ವು ಅಂತ ಕಣ್ಣೀರು ಸುರಿಸಿದರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನಾ ಏನು ಬಂದಿಲ್ಲಪ್ಪ, ಇಲ್ಲೇ ಹುಬ್ಬಳ್ಳಿಯಾಗ ಇದ್ದೆ. ಆದರೆ ನಿಮ್ಮ ದೃಢವಾದ ಭಕ್ತಿ, ನಿಮ್ಮ ಅಚಲವಾದ ವಿಶ್ವಾಸ ನಿಮ್ಮನ್ನು ಸಮುದ್ರದೊಳಗೆ ಬಂದು ರಕ್ಷಣೆ ಮಾಡ್ತಪ್ಪ. ಆದರೆ ಇಲ್ಲಿದ್ದಂತಹ ಭಕ್ತರು ಆ ಉಪ್ಪಿನ ನೀರು ಕುಡಿದು ಖಚಿತಪಡಿಸ್ಕೊಂಡಾರ ಬಿಡು ಅಂತಂದ್ರೆ ಅವರು. ಸಿದ್ಧಾರೂಢರಿಗೆ ತಿಳಿಲಾರ್ದಂಥದ್ದು ಏನೈತಿ? ಅದಕ್ಕೆ ಕಷ್ಟ ತಪ್ಪಿದ್ದಲ್ಲ, ಇರ್ತೈತಿ. ಕಷ್ಟ ಬಂತ ಅಂತ ಹೆದರೋದು ಬೇಡ. ಆ ಅಪ್ಪನ ಮೇಲೆ ಇಟ್ಟಂತಹ ಒಂದು ವಿಶ್ವಾಸವನ್ನು, ಅಪ್ಪನ ಮೇಲೆ ಇಟ್ಟಂತಹ ಭಕ್ತಿಯನ್ನು ಕಡಿಮೆ ಮಾಡೋದು ಬೇಡ. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತ ಇರೋದು, ಸಿದ್ಧಾರೂಢ ಸಿದ್ಧಾರೂಢ ಅನ್ಕೋತ ಇರೋದು, ಹಸದವರಿಗೊಂದು ತುತ್ತು ಅನುಕೂಲ ಆದ್ರೆ ಉಣ್ಣಾಕ ಕೊಡೋದು, ಇಷ್ಟು ನಾವು ಮಾಡ್ಕೋತ ಹೋಗೋನು. ನಮ್ಮ ಉಸಿರು ಇರೋ ಮಠನೂ ಸಹಿತ ಅವನ ಸ್ಮರಣೆ ಮಾಡಿ ಧನ್ಯರಾಗಿ ಮುಕ್ತರಾಗಿ ಮರಳಿ ಜನ್ಮ ಬರದಂಗೆ ಮಾಡ್ಕೊಳ್ಳೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.